ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನು ಮೂರ್ಛೆಯಿಂದ ಎಚ್ಚರಗೊಂಡು ಮೂರ್ಛಿತನಾಗಿದ್ದ ಲಕ್ಷ್ಮಣನನ್ನು ನೋಡಿ ವಿಲಪಿಸಿದುದು, ತಾನು ಪ್ರಾಣತ್ಯಾಗ ಮಾಡಲು ನಿಶ್ಚಯಿಸಿ ವಾನರರಿಗೆ ಕಿಷ್ಕಿಂಧೆಗೆ ಹಿಂದಿರುಗಲು ಆಜ್ಞಾಪಿಸಿದುದು ಎಂಬ 49ನೆಯ ಸರ್ಗಕ್ಕೆ ಸ್ವಾಗತ. ಘೋರೇಣ ಶರಬಂಧೇನ ಬದ್ಧೌ ದಶರಥಾತ್ಮಜೌ ನಿಶ್ವಸಂತೌ ಯಥಾ ನಾಗೌ ಶಯಾನೌ ರುಧಿರೋಕ್ಷಿತೌ. ಘೋರವಾದ ಶರಬಂಧದಿಂದ ಬಂಧಿಸಲ್ಪಟ್ಟಿದ್ದ, ರಕ್ತದಲ್ಲಿ ಮುಳುಗಿ ಹೋಗಿದ್ದ ದಶರಥನ ಮಕ್ಕಳಾದ ರಾಮ ಲಕ್ಷ್ಮಣರು ಸರ್ಪಗಳಂತೆ ನಿಟ್ಟುಸಿರು ಬಿಡುತ್ತಾ ಮಲಗಿದ್ದರು. ಸುಗ್ರೀವ ಸಹಿತರಾದ ಮಹಾಬಲರಾದ ಎಲ್ಲ ವಾನರ ಶ್ರೇಷ್ಠರು ಶೋಕಮಗ್ನರಾಗಿ ಮಹಾತ್ಮರಾದ ರಾಜಪುತ್ರರ ಸುತ್ತಲೂ ನಿಂತಿದ್ದರು. ಈ ಮಧ್ಯದಲ್ಲಿ ಪರಾಕ್ರಮಿಯಾದ ಶ್ರೀರಾಮನು ಬಾಣಗಳ ಬಂಧನದಿಂದ ಬಂಧಿಸಲ್ಪಟ್ಟಿದ್ದರು. ಸ್ಥೈರ್ಯದಿಂದಲೂ ಶಕ್ತಿ ಸಂಪನ್ನತೆಯಿಂದಲೂ ಕೂಡಿದವನಾದ್ದರಿಂದ ಮೂರ್ಛೆಯಿಂದ ಎಚ್ಚರಗೊಂಡನು. ಆ ಸಮಯದಲ್ಲವನು ಬಾಣಗಳಿಂದ ಬಹಳವಾಗಿ ಗಾಯಗೊಂಡಿದ್ದ, ರಕ್ತದಿಂದ ತೊಯ್ದು ಹೋಗಿದ್ದ, ದೀನವದನನಾಗಿದ್ದ ಲಕ್ಷ್ಮಣನು ಪಕ್ಕದಲ್ಲೇ ನೆಲದ ಮೇಲೆ ಮಲಗಿರುವುದನ್ನು ನೋಡಿ ತವಕದಿಂದ ಅಳತೊಡಗಿದನು. ಕಿನ್ನು ಮೇ ಸೀತೆಯ ಕಾರ್ಯ ಕಿಂ ಕಾರ್ಯಂ ಜೀವಿತೇನವ ಶಯಾನಯ್ಯೋದ್ಯ ಪಶ್ಯಾಮಿ ಭ್ರಾತರಂ ಯುಧಿ ನಿರ್ಜಿತಂ. ಅಯ್ಯೋ, ಯುದ್ಧದಲ್ಲಿ ಪರಾಜಿತನಾಗಿ ಎಲ್ಲಿ ಬಿದ್ದಿರುವ ಲಕ್ಷ್ಮಣನನ್ನು ನಾನೀಗ ನೋಡುತ್ತಿರುವೆನಲ್ಲ. ಇನ್ನು ಮುಂದೆ ನನಗೆ ಸೀತೆಯಿಂದ ಏನಾಗಬೇಕಾಗಿದೆ? ಅಥವಾ ಬದುಕಿನಿಂದಾದರೂ ಯಾವ ಪ್ರಯೋಜನವಿದೆ? ಶಕ್ಯ ಸೀತಾ ಸಮಾನಾರಿ ಮರ್ತ್ಯಲೋಕೆ ವಿಚಿನ್ಮತ ನ ಲಕ್ಷ್ಮಣ ಸಮೋ ಭ್ರಾತ ಸಚಿವ ಸಾಂಪರಾಯಕಃ. ಮನುಷ್ಯ ಲೋಕದಲ್ಲಿ ಹುಡುಕುತ್ತಾ ಹೋದರೆ ಸೀತೆಗೆ ಸಮಳಾದ ಬೇರೊಬ್ಬ ಹೆಂಗಸು ದೊರೆಯಬಹುದು. ಆದರೆ ಲಕ್ಷ್ಮಣನಂತೆ ಸಚಿವನೂ ಯುದ್ಧ ಕುಶಲಿಯೂ ಆದ ಬೇರೊಬ್ಬ ತಮ್ಮನೂ ಸಿಕ್ಕುವುದಿಲ್ಲ. ಸುಮಿತ್ರೆಯ ಆನಂದವನ್ನು ಹೆಚ್ಚಿಸುವ ಲಕ್ಷ್ಮಣನೇನಾದರೂ ಅಸುನೀಗಿದರೆ ವಾನರರ ಕಣ್ಣೆದುರಿನಲ್ಲಿಯೇ ನಾನು ಪ್ರಾಣಗಳನ್ನು ಪರಿತ್ಯಜಿಸುವೆನು. ಲಕ್ಷ್ಮಣನಿಲ್ಲದೆ ನಾನು ಅಯೋಧ್ಯೆಗೆ ಹೋದಲ್ಲಿ ಲಕ್ಷ್ಮಣನೆಲ್ಲೆಂದು ಕೇಳಿದರೆ ನನ್ನ ತಾಯಿಯಾದ ಕೌಸಲ್ಯಗೆ ಏನೆಂದು ಉತ್ತರಿಸಲಿ? ತಾಯಿಯಾದ ಕೈಕೇಯಿಗೆ ಏನು ಹೇಳಲಿ? ಮಗನನ್ನು ಕಾಣಬೇಕೆನ್ನುವ ಔತ್ಸುಕ್ಯದಿಂದಿರುವ ಕರುವನ್ನು ಕಳೆದುಕೊಂಡು ಹಸುವಿನಂತೆ ನಡುಗುತ್ತಿರುವ ಹೆಣ್ಣು ಕುರವಕ ಪಕ್ಷಿಯಂತೆ ಕೂಗಿಕೊಳ್ಳುವ ಸುಮಿತ್ರಾ ದೇವಿಯನ್ನು ನಾನು ಹೇಗೆ ಸಮಾಧಾನಪಡಿಸಲಿ? ಭರತನಿಗೂ ಯಶೋವಂತನಾದ ಶತ್ರುಘ್ನನಿಗೂ ನನ್ನೊಡನೆ ಲಕ್ಷ್ಮಣನು ಅರಣ್ಯಕ್ಕೆ ಬಂದನು, ನಾನು ಅವನಿಲ್ಲದೆಯೇ ಅಯೋಧ್ಯೆಗೆ ಆಗಮಿಸಿದನು ಎಂದು ಹೇಗೆ ಹೇಳಲಿ? ಸುಮಿತ್ರೆಯ ನಿಂದನೆಯನ್ನು ನಾನು ಖಂಡಿತವಾಗಿಯೂ ಸಹಿಸಿಕೊಳ್ಳಲಾರೆನು. ಆದುದರಿಂದ ನಾನು ಇಲ್ಲಿಯೇ ದೇಹವನ್ನು ತ್ಯಜಿಸುತ್ತೇನೆ.
ಬದುಕಿರುವುದರಲ್ಲಿ ನನಗೆ ಉತ್ಸಾಹವೇ ಇಲ್ಲ. ಯಾರ ಸಲುವಾಗಿ ಈ ಲಕ್ಷ್ಮಣನು ಶರತಲ್ಪದಲ್ಲಿ ಪ್ರಾಣ ತೊರೆದವನಂತೆ ಬಿದ್ದಿರುವನೋ ಅಂತಹ ದುಷ್ಕರ್ಮಿಯಾದ ಅನಾರ್ಯನಾದ ನನಗೆ ಧಿಕ್ಕಾರವಿರಲಿ. ಲಕ್ಷ್ಮಣ, ನಾನು ವಿಷಣ್ಣನಾಗಿದ್ದಾಗ ನೀನು ಸಮಾಧಾನಗೊಳಿಸುತ್ತಿದ್ದೆ. ಪ್ರಾಣಗಳನ್ನು ತೊರೆದಿರುವ ನೀನೀಗ ಆರ್ತನಾದ ನನ್ನೊಡನೆ ಮಾತನಾಡಲು ಸಾಧ್ಯವಿಲ್ಲದಂತಾಗಿದೆ. ಇನ್ನು ಮುಂದೆ ನನ್ನನ್ನು ಸಮಾಧಾನಗೊಳಿಸುವವರು ಯಾರೂ ಇಲ್ಲ. ಯಾವ ರಣಭೂಮಿಯಲ್ಲಿ ನೀನು ಈಗ ತಾನೇ ಹಲವಾರು ರಾಕ್ಷಸರನ್ನು ಕೊಂದು ಭೂಮಿಗೆ ಕೆಡವಿದೆಯೋ ಅದೇ ರಣಭೂಮಿಯಲ್ಲಿ ವೀರನಾದ ನೀನೀಗ ಬಾಣಗಳಿಂದ ಹತನಾಗಿ ಭೂಮಿಯ ಮೇಲೆ ಬಿದ್ದಿರುವೆ. ಶರತಲ್ಪದಲ್ಲಿ ನಿನ್ನ ರಕ್ತದಿಂದಲೇ ತೊಯ್ದು ಬಿದ್ದಿರುವ ನೀನು ಬಾಣಗಳಿಂದಲೂ ಸಮಾವೃತನಾಗಿ ಅಸ್ತಮಿಸುತ್ತಿರುವ ಸೂರ್ಯನಂತೆಯೇ ಪ್ರಕಾಶಿಸುತ್ತಿರುವೆ. ಬಾಣಗಳಿಂದ ನಿನ್ನ ಮರ್ಮಸ್ಥಳಗಳು ಭಿನ್ನವಾಗಿರುವುದರಿಂದ ಮಾತನಾಡಲು ನಿನಗೆ ಸಾಧ್ಯವಾಗುತ್ತಿಲ್ಲ. ಒಂದು ವೇಳೆ ನೀನು ಮಾತನಾಡದಿದ್ದರೂ ನಿನ್ನ ಕಣ್ಣುಗಳ ಕಂಪು ನಿನ್ನ ಮಾರ್ಮಿಕ ಪೀಡೆಯನ್ನು ಸೂಚಿಸುತ್ತಿದೆ. ಯಾವ ರೀತಿಯಲ್ಲಿ ಮಹಾದ್ಯುತಿಮಂತನಾದ ಲಕ್ಷ್ಮಣನು ಅರಣ್ಯಕ್ಕೆ ನನ್ನ ಜೊತೆಯಲ್ಲಿ ಬಂದನೋ ಹಾಗೆಯೇ ನಾನೀಗ ಇವನ ಜೊತೆಯಲ್ಲಿ ಯಮಾಲಯಕ್ಕೆ ಹೋಗುತ್ತೇನೆ. ಯಾರು ನನಗೆ ಇಷ್ಟನೋ ಬಂಧುವೋ ಆಗಿದ್ದನೋ ಮತ್ತು ಯಾವಾಗಲೂ ನನ್ನನ್ನೇ ಅನುಸರಿಸಿ ಇರುತ್ತಿದ್ದನೋ ಅಂತಹ ಲಕ್ಷ್ಮಣನೀಗ ಅನಾರ್ಯನಾದ ನನ್ನ ದುರ್ನೀತಿಯ ಕಾರಣದಿಂದಾಗಿ ಇಂತಹ ದುರವಸ್ಥೆಗೆ ಈಡಾಗಿದ್ದಾನೆ. ಯಾವುದಾದರೂ ಸಮಯದಲ್ಲಿ ಯಾವುದಾದರೂ ಕಾರಣದಿಂದ ವೀರನಾದ ಲಕ್ಷ್ಮಣನು ಕುಪಿತನೇ ಆಗಿದ್ದರು ಎಂದು ಕಟುವಾದ ಮತ್ತು ಅಪ್ರಿಯವಾದ ಮಾತುಗಳನ್ನಾಡಿದುದು ನನ್ನ ಸ್ಮರಣೆಯಲ್ಲೇ ಇಲ್ಲ. ವಿಸಸರ್ಜೈಕ ವೇಗೇನ ಪಂಚಬಾಣ ಶತಾನಿಯಃ ಈಶ್ವಸ್ತ್ರೇ ಅಧಿಕಸ್ತಸ್ಮಾತ್ ಕಾರ್ತವೀರ್ಯಾಶ್ಚ ಲಕ್ಷ್ಮಣಃ. ಲಕ್ಷ್ಮಣನು ಒಂದೇ ರೀತಿಯ ವೇಗದಿಂದ 500 ಬಾಣಗಳನ್ನು ಏಕಕಾಲದಲ್ಲಿ ಶತ್ರುವಿನ ಮೇಲೆ ಪ್ರಯೋಗಿಸುತ್ತಿದ್ದನು. ಈ ಕಾರಣದಿಂದಲೇ ಅವನು ಧನುರ್ವಿದ್ಯೆಯಲ್ಲಿ ಕಾರ್ತವೀರ್ಯಾರ್ಜುನನನ್ನು ಮೀರಿಸಿದ್ದನು. ಅಸ್ತ್ರೈರಸ್ತ್ರಾಣಿ ಯೋ ಹನ್ಯಾಶ್ಚಕ್ರಸ್ಯಾಪಿ ಮಹಾತ್ಮನಃ ಸೋಯಮುರ್ವ್ಯಾಂ ಹತಶ್ಯೇತೆ ಮಹಾರ್ಹ ಶಯನೋಚಿತಃ. ಯಾವನು ಅಸ್ತ್ರಗಳಿಂದ ಮಹಾತ್ಮನಾದ ಇಂದ್ರನ ಅಸ್ತ್ರಗಳನ್ನು ಕೂಡ ಕತ್ತರಿಸಿ ಹಾಕಲು ಸಮರ್ಥನಾಗಿದ್ದನು ಮತ್ತು ಬಹಳ ಬೆಲೆ ಬಾಳುವ ಹಂಸತೂಲಿಕಾ ತಲ್ಪದಲ್ಲಿ ಮಲಗಲು ಅರ್ಹನಾಗಿದ್ದನು, ಅಂತಹ ಶೂರ ವೀರನೆಂದು ಭೂಮಿಯಲ್ಲಿ ಹತನಾಗಿ ಬಿದ್ದಿದ್ದಾನೆ. ನಾನು ಪ್ರತಿಜ್ಞೆ ಮಾಡಿಕೊಟ್ಟಿದ್ದಂತೆ ವಿಭೀಷಣನನ್ನು ರಾಕ್ಷಸರ ರಾಜನನ್ನಾಗಿ ಮಾಡಲಿಲ್ಲ. ಆ ನನ್ನ ಮಿಥ್ಯಾ ಪ್ರಲಾಪವು ನನ್ನನ್ನು ಯಾವಾಗಲೂ ಸುಡುತ್ತಲೇ ಇದೆ, ಇದರಲ್ಲಿ ಸಂಶಯವೇ ಇಲ್ಲ. ಸುಗ್ರೀವ, ಈ ಮುಹೂರ್ತದಲ್ಲಿಯೇ ನೀನು ಇಲ್ಲಿಂದ ಹೊರಟು ಬಿಡು. ಏಕೆಂದರೆ ನನ್ನಿಂದ ನೀನು ವಿಹೀನನಾಗಿರುವೆ ಎಂದು ತಿಳಿದೊಡನೆಯೇ ರಾವಣನು ನಿನ್ನನ್ನು ಅವಮಾನಗೊಳಿಸುತ್ತಾನೆ. ಅಂಗದನನ್ನು ಮುಂದೆ ಮಾಡಿಕೊಂಡು ಸೈನ್ಯದೊಡನೆಯೂ ಪರಿವಾರದೊಡನೆಯೂ ನಲ ನೀಲರೊಡನೆಯೂ ಸಾಗರವನ್ನು ದಾಟಿ ಕಿಷ್ಕಿಂಧೆಗೆ ಪ್ರಯಾಣ ಮಾಡು. ಯಾರಿಂದಲೂ ಮಾಡಲು ಸಾಧ್ಯವಾಗದ ಕಾರ್ಯವನ್ನು ಮಾಡಿರುವ ಹನುಮಂತನ ವಿಷಯದಲ್ಲಿ ನಾನು ಸುಪ್ರೀತನಾಗಿದ್ದೇನೆ. ಗೋಲಾಂಗೋಲ ಸೈನಿಕರಿಗೆ ಅಧಿಪತಿಯಾದ ಗವಾಕ್ಷನ ವಿಷಯದಲ್ಲಿಯೂ ಕರಡಿಗಳಿಗೆ ರಾಜನಾದ ಜಾಂಬವಂತನ ವಿಷಯದಲ್ಲಿಯೂ ಸುಪ್ರೀತನಾಗಿದ್ದೇನೆ. ಅಂಗದ, ಮೈಂದ, ದ್ವಿವಿಧರು ಯುದ್ಧದಲ್ಲಿ ಮಹಾಪರಾಕ್ರಮವನ್ನು ತೋರಿದ್ದಾರೆ. ಕೇಸರಿ ಮತ್ತು ಸಂಪಾತಿಗಳು ಶತ್ರುಗಳೊಡನೆ ಮಹಾಭಯಂಕರವಾದ ಯುದ್ಧವನ್ನೇ ಮಾಡಿದ್ದಾರೆ. ಗವಯ, ಗವಾಕ್ಷ, ಶರಭ, ಗಜ ಇವರೇ ಮುಂತಾದ ವಾನರ ನಾಯಕರು ಕೂಡ ನನ್ನ ಸಲುವಾಗಿ ಪ್ರಾಣಗಳ ಮೇಲಿನ ಹಂಗನ್ನೇ ತೊರೆದು ಯುದ್ಧ ಮಾಡಿದ್ದಾರೆ. ಆದರೆ ಸುಗ್ರೀವ, ವಿಧಿಯನ್ನು ಉಲ್ಲಂಘಿಸಲು ಮನುಷ್ಯರಿಂದ ಶಕ್ಯವಿಲ್ಲ. ಧರ್ಮ ಬೀರುವಾದ ನೀನು ವಯಸ್ಸಿನಿಂದ ಅಥವಾ ಉತ್ತಮ ಸುಹೃದನಿಂದ ಯಾವ ಕಾರ್ಯವಾಗಬೇಕಿದ್ದಿತೋ ಆ ಎಲ್ಲ ಕಾರ್ಯಗಳನ್ನು ನನ್ನ ಸಲುವಾಗಿ ನಿಷ್ಠೆಯಿಂದ ಮಾಡಿರುವೆ. ವಾನರ ಶ್ರೇಷ್ಠರೇ, ನೀವೆಲ್ಲರೂ ಮಿತ್ರ ಕಾರ್ಯವನ್ನು ಮಾಡಿರುವಿರಿ. ನನ್ನ ಅನುಮತಿಯಂತೆ ನಿಮ್ಮಿಷ್ಟ ಬಂದಲ್ಲಿಗೆ ಹೋಗಬಹುದು. ಶ್ರೀರಾಮನ ಆ ವಿಲಾಪವನ್ನು ಕೇಳಿದ ಪಿಂಗಲಾಕ್ಷರಾದ ವಾನರರೆಲ್ಲರೂ ಕಣ್ಣೀರಿನ ಪ್ರವಾಹವನ್ನೇ ಸುರಿಸತೊಡಗಿದರು. ಆ ವೇಳೆಗೆ ಗದಾಪಾಣಿಯಾದ ವಿಭೀಷಣನು ಎಲ್ಲ ಸೈನಿಕರನ್ನು ಸುವ್ಯವಸ್ಥಿತಗೊಳಿಸಿ ಶ್ರೀರಾಮನಿದ್ದೆಡೆಗೆ ತ್ವರೆಯಿಂದ ಆಗಮಿಸಿದನು. ಕಾಡಿಗೆಯ ರಾಶಿಯಂತೆ ಕಪ್ಪಾಗಿದ್ದ ಗದಾಪಾಣಿಯಾದ ವಿಭೀಷಣನನ್ನು ನೋಡುತ್ತಲೇ ಎಲ್ಲ ವಾನರರು ರಾವಣನ ಮಗನಾದ ಇಂದ್ರಜಿತುವೇ ಬರುತ್ತಿರುವನೆಂದು ಭ್ರಮಿಸಿ ದಿಕ್ಕಾಪಾಲಾಗಿ ಓಡತೊಡಗಿದರು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 49ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.